Hi friends, welcome to Hruthvi Kannada Vlogs. ನಾನು ಶೋಭಾ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನೀವು ಈ ರೀತಿ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಲಿ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಹಾಗೆ ಈ ರೀತಿಯ ಹಲವಾರು ವಿಡಿಯೋಗಳನ್ನು ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಮೇಲ್ಗಡೆ I card ಮತ್ತು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಾನು ಟ್ರಿಪ್ ವ್ಲಾಗ್ಸು, ಕುಕಿಂಗ್ ವ್ಲಾಗ್ಸ್ನ ಸಹ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಇಂಟ್ರೆಸ್ಟ್ ಇದ್ದರೆ ನೋಡಿ. ಹಾಗೆ ಇವತ್ತಿನ ವ್ಲಾಗಲ್ಲಿ ನಾನು ನಿನ್ನೆ ವ್ಲಾಗು ನಿಮಗೆ ಗೊತ್ತಿದೆ, IKEA shopping ಬಗ್ಗೆ ಹಾಕಿದ್ನಲ್ವ. ಇವತ್ತಿನ ವ್ಲಾಗಲ್ಲಿ ಐಕಿಯಾದಲ್ಲಿ ನಾನು ಏನೇನು ಶಾಪಿಂಗ್ ಮಾಡಿದೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಐಕಿಯಾದಲ್ಲಿ ರೆಡ್ ಮತ್ತು ಯೆಲ್ಲೋ ಕಲರ್ ಫ್ಲವರ್ಸ್ ಪಾಟ್ನ ತೊಗೊಂಡಿದ್ದೆ. ಅವುಗಳನ್ನು ಇವಾಗ ಗಾರ್ಡನ್ಗೆ ಹಾಕೋದಕ್ಕೆ ಬಂದಿದ್ದೀನಿ. ಹಾಗೆ ಈ ಪ್ಲಾಂಟ್ಗಾಗಿ ಇದೊಂದು ಬೌಲ್ ತೊಗೊಂಬಂದೆ ನಾನು. ಈ ಥರ ಪಾಟ್ಗಳನ್ನ ನಾನು ಎರಡು ತೊಗೊಂಡೆ. ಹಾಗೆ ಥ್ರೆಡ್ಡು ಸಹ ಎರಡು ಪೀಸ್ ತೊಗೊಂಡಿದ್ದೀನಿ. ಇವುಗಳನ್ನು ಬಾಲ್ಕನಿಗೆ ಹಾಕೋದಕ್ಕಾಗಿ ನಾನು ತೊಗೊಂಡಿರೋವಂಥದ್ದು. ಬಾಲ್ಕನಿಗೆ ಹಾಕಿದ ಮೇಲೆ ನಿಮಗೆ ಒಂದ್ಸರಿ ತೋರಿಸ್ತೀನಿ. ಪ್ಲಾಂಟ್ಸು ಸಹ ಹಾಕಿದ ಮೇಲೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಇದನ್ನು ನಾನು ಕಿಚನ್ಗಾಗಿ ತೊಗೊಂಡಿರೋವಂಥದ್ದು. ಸ್ಪೂನ್ಸು ಮತ್ತು ಯಾವುದಾದ್ರೂ ಇಂಡೋರ್ ಪ್ಲಾಂಟ್ಸ್ನ ಹಾಕ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಕಿಚನ್ಗಾಗಿ ತೊಗೊಂಡಿದ್ದೀನಿ. ಹಾಗೆ ನನಗೆ ಈ ಪಿಸ್ತಾ ಕಲರ್ಸ್ ಪಾಟ್ಸ್ ತುಂಬಾ ಇಷ್ಟ ಆಯಿತು ಇಂಡೋರ್ ಪ್ಲಾಂಟ್ಸ್ಗಾಗಿ. ಇದನ್ನು ಸಹ ಕಿಚನಲ್ಲೇ ನಾನು ಹಾಕ್ತೀನಿ. ಹಾಕಿದ ಮೇಲೆ ನಿಮಗೆ ತೋರಿಸೋದಕ್ಕೆ ಇಷ್ಟಪಡ್ತೀನಿ. ಪಿಸ್ತಾ ಕಲರ್ ನೋಡಿ, ಎರಡು ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಬಂದುಬಿಟ್ಟು ನಾನು ಒಂದು ಗ್ಲಾಸು ಬೌಲ್ ತೊಗೊಂಡೆ ಚಿಕ್ಕದಾಗಿ. ಈ ಥರ ಮುಚ್ಚೋದು ಸಹ ಇದೆ. ನನಗೆ ತುಂಬಾ ಇಷ್ಟ ಆಯಿತು. ಸ್ವಲ್ಪ ಗಟ್ಟಿ ಇದೆ ಅನ್ನಿಸ್ತು ನನಗೆ. ಹಾಗೆ ಇನ್ನೂ ಒಂದು ಗ್ಲಾಸ್ ಕಂಟೈನರ್ನ ತ ಸಹ ತೊಗೊಂಡಿದ್ದೀನಿ. ಪ್ಲಾಸ್ಟಿಕ್ ಬಾಕ್ಸ್ಗಳನ್ನ ತ ಸಹ ತೊಗೊಂಡಿದ್ದೀನಿ. ಈ ರೀತಿಯಾಗಿ ಇದೆ. ಏನಾದರೂ ಕಾಳುಗಳನ್ನ, ಫ್ರೂಟ್ಸ್ನ ಇಲ್ಲ ವೆಜಿಟೇಬಲ್ಸ್ನ ಇದರಲ್ಲಿ ಕಟ್ ಮಾಡಿ ಹಾಕೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ. ಹಾಗೆ ನಾನು ಕಾಳುಗಳ್ನ ಹಾಕೋದಕ್ಕೆ ಮತ್ತು ಅಕ್ಕಿ ಹಿಟ್ಟುಗಳ್ನ ಹಾಕೋದಕ್ಕಾಗಿ ಒಂದಷ್ಟು ಬಾಕ್ಸ್ಗಳನ್ನ, ಪ್ಲಾಸ್ಟಿಕ್ ಬಾಕ್ಸಸ್ನ ತಗೊಂಡೆ. ಇದಕ್ಕೆ ನೋಡಿ ವೀಲ್ ಸಮೇತ ಇದೆ. ಇದು ಕ್ರಾಕರಿ ಯೂನಿಟ್ಗೆ ಇಡೋದಕ್ಕೆ, ಜೋಡಿಸ್ಕೊಳ್ಳೋದಕ್ಕೆ ತುಂಬಾ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ಈ ಥರ ಬಾಕ್ಸಸ್ಗಳನ್ನ ನಾನು ತಗೊಂಡೆ. ಹಾಗೆ ನಾನೊಂದು ವೆಜಿಟೇಬಲ್ಸ್ ಫ್ರೂಟ್ಸ್ ಕಟ್ ಮಾಡೋದಕ್ಕಾಗಿ ಈ ಥರ ವುಡ್ಡಿನ ತಗೊಂಡೆ ನಾನು. ತುಂಬಾ ಇಷ್ಟ ಆಯಿತು. ನಾನು ಇಷ್ಟು ದಿನ ಪ್ಲಾಸ್ಟಿಕ್ಕಿಂದ ಬಳಸ್ತಾ ಇದ್ದೆ, ಅದಕ್ಕೆ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಹೇಳಿಬಿಟ್ಟು ವುಡ್ಡಿನ ತಗೊಂಡೆ. ಹಾಗೆ ಗ್ಲಾಸಿಂದ ಇದು ವಾಸ್ ತಗೊಂಡಿದ್ದೀನಿ, ಗ್ಲಾಸ್ ವಾಸು ಚೆನ್ನಾಗಿದೆ, ಚಿಕ್ಕದಾಗಿ ಇದು ಸ್ವಲ್ಪ ಇಷ್ಟ ಆಯಿತು. ಹಾಗಾಗಿ ಅದನ್ನೊಂದು ಪರ್ಚೇಸ್ ಮಾಡಿದೆ.
ಹಾಗೆ ಈ ಥರ ನಾನು ಆಗಲೇ ಹೇಳಿದ್ನಲ್ವ, ಈ ಥರ ಪ್ಲಾಸ್ಟಿಕ್ ಬಾಕ್ಸಸ್ ನಾನು ಏನಾದ್ರು ಕಾಳುಗಳನ್ನ ಹಾಕೋದಕ್ಕೆ ಮತ್ತು ಗೋಧಿ ಹಿಟ್ಟು, ರಾಗಿ ಹಿಟ್ಟು ಈ ಥರ ಹಾಕೋದಕ್ಕಾಗಿ ತೊಗೊಂಡೆ. ಇದು ಕಿಚನ್ಗೆ ಆವಾಗಲೇ ಹ್ಯಾಂಗರ್ ತೋರಿಸಿದ್ನಲ್ಲ, ಅದಕ್ಕೆ ಹಾಕೋ ಅಂಥದ್ದು. ಹಾಗೆ ಈ ಕಲ್ ಕಲರ್ ಸ್ಪೂನ್ಸ್ನ ತಗೊಂಡೆ, ಮಕ್ಳಿಗೆ ಸ್ವಲ್ಪ ಇಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು. ಹಾಗೆ ಈ ಥರ ಸ್ನ್ಯಾಕ್ಸ್ ಪ್ಲೇಟ್ಸ್ನ ಸಹ ತೊಗೊಂಡಿದ್ದೀನಿ, ಕಲ್ ಕಲರ್ಸ್ ಆಗಿದೆ, ತುಂಬಾ ಇಷ್ಟ ಆಯಿತು ನನಗೆ. ಇವೆಲ್ಲ ನಾನು ಐಕಿಯಾದಲ್ಲಿ ಶಾಪಿಂಗ್ ಮಾಡಿರೋ ಅಂಥದ್ದು. ಐಕಿಯಾ ಶಾಪಿಂಗ್ ಮಾಲ್ನ ನೋಡೋದೇ ಆಗ್ಬಿಡ್ತು ನಮಗೆ. ಆಮೇಲೆ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಬಂದ್ವಿ. ನಾವು ಹೋಗಿದ್ದೆ ಲೇಟಾಗಿ, ಹಾಗಾಗಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you for watching and bye.